ಬೆಳಗ್ಗೆ ನೀವು ಹೇಳಿದ್ರಿ, ಈಗ ಸ್ಟಡಿ ರೂಮ್ ಇರ್ಬೋದು, ಮತ್ತು ಅವ್ರು ಕುತ್ಕೊಳ್ಳೋ ಜಾಗ ಇರ್ಬೋದು, ಅವ್ರು ಯಾವ ರೀತಿ, ಇವಾಗ ನೀವು ಹೇಳಿದ್ರಿ ಮಲಗಿದ ತಕ್ಷಣ ಒಂದು ಚಾಪೆ ಅಗ್ಲಕ್ಕೆ ಹಾಕ್ಕೊಂಡ್ರೆ ಅಟ್ರಾಕ್ಟ್ ಆಗುತ್ತೆ. ಬಟ್ ಇವೆಲ್ಲ ಸ್ಕಿಲ್ಸ್ನ ಅಂದರೆ ಯಾರೇ ಪೇರೆಂಟ್ಸ್ ಓದಿರಲಿ ಓದಿಲ್ಲದೆ ಇರಲಿ, ಬಟ್ ನಮ್ಗೆ ಇದ್ರ ಬಗ್ಗೆ ನಾಲೆಡ್ಜ್ ಇಲ್ಲ. It's common. ಇವಾಗ ನೀವು ಫೋನ್ ತೊಗೊಂಡಾಗ, ನಾವು ಫೋನ್ ನೋಡಿದಾಗ ನಾವೇನೋ ಖುಷಿ ಪಡ್ತಿದ್ರೆ ಅವ್ರ ಕಡೆ ನೋಡಿದಾಗ ಅವ್ರು ನಮ್ಮನ್ನು ನೋಡ್ತಿರ್ತಾರೆ ಆ ಟೈಮಲ್ಲಿ. ಅಂದರೆ ನಾವು ಅದು ನಮಗೆ ಗೊತ್ತಾಗಲ್ಲ, ಅದು ಅರಿವಾಗಲ್ಲ, ನಾವು ಖುಷಿಯಾಗಿರ್ತೀವಿ ಅಷ್ಟೇ. ಮಕ್ಳ ಕಡೆ ಅದು ಗಮನ ಹರಿಸುತ್ತೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಇವತ್ತಿಂದ ಪ್ರಾಮಿಸ್ ಮಾಡ್ತೀವಿ, ಮಕ್ಕಳ ಮುಂದೆ ಯಾವುದೇ ಕಾರಣಕ್ಕೂ ಫೋನ್ ಯೂಸ್ ಮಾಡಲ್ಲ. ಯಾಕಂದರೆ ಒಂದು ವರ್ಷ ಭವಿಷ್ಯ ಅಲ್ಲ, ಲೈಫ್, ಜೀವನ ನಾವು ಕಟ್ಕೊಡೋದು. ನಾವು ಪೇರೆಂಟ್ಸ್ ಯಾವ ರೀತಿ ಹೇಳ್ಕೊಡ್ತೀವೋ ಮಕ್ಕಳು ಆ ರೀತಿ ಬೆಳೀತಾರೆ. ಇವಾಗ ನಾವೇ ಪೇರೆಂಟ್ಸ್ ತಪ್ಪು ಮಾಡುವಾಗ ಮಕ್ಕಳು ಸರಿ ಮಾಡು ಸರಿ ಮಾಡು ಅಂದರೆ not possible. ಯಾಕಂದರೆ ಅವ್ರು ನಾವು ನಮ್ಮನ್ನು ನಾವು ಫಾಲೋ ಮಾಡ್ತಿರ್ತಾರೆ ಪೇರೆಂಟ್ಸ್. ಇವಾಗ ಮಕ್ಕಳಿಗೆ ಮನೆ ಮೊದಲ ಪಾಠಶಾಲೆ ಅಂದಾಗ ನಾವೇ ಪೇರೆಂಟ್ಸ್ ರಾಂಗ್ ಮಾಡಿ ಮಕ್ಳಿಗೆ ನೀನು ಸರಿ ಮಾಡಪ್ಪ ನೀನು ಸರಿ ಮಾಡಪ್ಪ ಅಂದರೆ ಅವರು ಫಸ್ಟ್ ಫಾಲೋ ಆಗೋದು ನಮ್ಮನ್ನ. ತಂದೆ ತಾಯಿ ಪ್ರತಿರೂಪ ಮಕ್ಕಳು. ಅದಕ್ಕೆ ಫಸ್ಟು ಪೇರೆಂಟ್ಸ್ ನಾವು ಮೊಬೈಲ್ನ ಆದಷ್ಟು ಅವಾಯ್ಡ್ ಮಾಡಬೇಕು. ಇವೊಂದು ನಾನು ಇವತ್ತು ಪ್ರಾಮಿಸ್ ಮಾಡ್ತೀನಿ, ನಾನು ಮೊಬೈಲ್ ಮನೇಲಿ ಅವಾಯ್ಡ್ ಮಾಡ್ತೀನಿ. ಯಾಕಂದರೆ ನಾವು ಹೊರಗಡೆ ವರ್ಕಿಗೆ ಹೋದ್ರು ನಮ್ಮದು 108 ಕಾಲ್ಸ್ ಬರುತ್ತೆ, ಇನ್ನೊಂದೇನೋ ಮೆಸೇಜ್ ಬರುತ್ತೆ, ನಾವು ನೋಡ್ತೀವಿ. ಬಟ್ ನಮ್ಮ ಮೈಂಡಲ್ಲಿ ಬರೀ ನಾವು ವರ್ಕ್ ಮಾಡೋದ್ರ ಬಗ್ಗೆ ನೋಡಿದ್ರು, ಬಟ್ ಮಕ್ಳೇನು ಥಿಂಕ್ ಮಾಡ್ತಾರೆ, ಓ ನಮ್ಮ ಅಪ್ಪ ಅಮ್ಮನೇ ಪೇರೆಂಟ್ ಇದು ಮೊಬೈಲ್ ನೋಡ್ತಾವ್ರೆ, ಏನೋ ಅದ್ರಲ್ಲಿ ಏನೋ ಇರ್ಬೋದೇನೋ, ನಾವೇನೋ ಹೊರಗಡೆ ಏನೋ ಕೆಲಸ ಮಾಡುವಾಗ ಅವ್ರು ಮೊಬೈಲ್ ಎತ್ಕೊಂಡು ನೋಡ್ತಾರೆ. ಅದು ಎಲ್ಲರ ಮನೆಗೂ ಆಗುತ್ತೆ, ನಾನು ನಮ್ಮ ಮನೆಗೆ ಅಂತ ಹೇಳಲ್ಲ, ಎಲ್ಲರ ಮನೆಗೂ ಆಗುತ್ತೆ. ಫೋನ್ ನಾವು ಯಾವ ರೀತಿ ಹೇಳ್ಬೇಕು ಅಂದರೆ ಫುಲ್ಲು ಸ್ಟ್ರಿಕ್ಟೇ ಮಾಡಬಾರ್ದು. ಅದರಿಂದ ನೋಡಿದ್ರೆ ಏನಾಗುತ್ತೆ ಏನಾಗಬಾರ್ದು. ಇದೊಂದು ವರ್ಷ ಅವಾಯ್ಡ್ ಮಾಡಿ, ನೆಕ್ಸ್ಟ್ ವರ್ಷ ನೀವು ಬೇಕಾದ್ರೆ ನಿಮಗೆ ಬೇಕಾದ್ರೆ ಫೋನ್ ಕೊಡ್ಸೋಣ, ಇಲ್ಲ ಫರ್ದರ್ ಏನೋ ನೋಡ್ಕೊಳ್ಳಿರಂತೆ. ಇದೊಂದು ವರ್ಷ ಅವಾಯ್ಡ್ ಮಾಡಿ, ಒಳ್ಳೆ ಮಾತಲ್ಲಿ, ಅದು ಸ್ಟ್ರಿಕ್ಟಾಗಿ ಹೇಳೋಂಗಿಲ್ಲ, ಒಳ್ಳೆ ಮಾತಲ್ಲಿ ನಾವು ನಮಗೆ ಹೆಂಗೆ ಮಕ್ಕಳು ನಮ್ಮ ಹತ್ರ ಹೆಂಗಿರ್ತಾರೆ ಅಂತ ನಮಗೆ ಗೊತ್ತಾಗತ್ತೆ, ಅದೇ ರೀತಿ ಮಕ್ಕಳು ಇದು ಮಾಡೋದು ಅಂತ ನನ್ನ ಅಭಿಪ್ರಾಯ. Thank you.
ಎಲ್ಲರಿಗೂ.